Side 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 video media sir ಅಣ್ಣ, ಮೀಡಿಯಾ ಸರಿ ಸರ್, ಸರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಸರಿ, ಒಂದ್ ನಿಮಿಷ, ಇಲ್ಲ ನಿಂದ್ರಿ. ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ತಡಿಲ್ಲ, ಹಾಗೆ ಬರ್ರಿ. ಮಾತಾಡ್ತಾರೆ, ಮಾತಾಡ್ತಾರೆ. ಅಲ್ಲ, 2 ನಿಮಿಷ ಮಾತಾಡ್ಬೇಕ್ರಣ್ಣ ಪ್ಲೀಸ್. ನಿಮ್ಮ ಅಭಿಮಾನಿ, ನಾ ಬೆಂಗಳೂರಿಂದ ಬಂದೇನಿ ಅಣ್ಣ. ಒಂದ್ 2 ನಿಮಿಷ ಮಾತಾಡ್ಬಿಡ್ರಿ ನನ್ನ ಸಂಬಂಧ, ನನ್ನ ಸೋಷಿಯಲ್ ಮೀಡಿಯಾ.
ಈ ಒಂದು ಬಹಳಷ್ಟು ಹೋರಾಟ ಜೀವಿ ನಮ್ಮ ಬಹುತೇಕ ಈ ಹೋರಾಟಕ್ಕ ಎಲ್ಲಾರ್ದು ವಿರುದ್ಧವಾಗಿ ಹೋರಾಡುವಂತ ಒಬ್ಬ ವಕೀಲರಾಗಿರುವಂತ ಜಗದೀಶ್ ಅವರು ಇಲ್ಲಿ ಬಂದಿದ್ದಾರೆ. ದಯವಿಟ್ಟು ರೈತರು ಒಂದಿಷ್ಟು ನೀವೆಲ್ಲ, ನೀವು ನಿಜವಾಗ್ಲೂ ಅನ್ನ ದೇವರು ನೀವೆಲ್ಲ, ನೀವು ಸಹನೆ ಬಹಳ ದೊಡ್ಡದದ. ಸಹನೆ ಕಳ್ಕೋಬೇಡ. ನೀವು ಸಹನೆಯಿಂದ ಇದ್ರಿ ಅಂದ್ರ ಈ ಹೋರಾಟಕ್ಕೆ ಇನ್ನೇನು 2-3 ಗಂಟೆ ಒಳಗೆ ಜಯ ಸಿಗದದ. ಆ ಜಯನ್ನ ನೀವೆಲ್ಲ ನೋಡ್ಬೇಕಾದ್ರೆ ಒಂದು 2 ತಾಸು ನೀವೆಲ್ಲ ಸಮಾಧಾನ ತಗೊಂಡ್ರಿ. 2 ತಾಸು ನೀವು ಸಮಾಧಾನ ತಗೊಂಡ್ರಂದ್ರ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ತದ. ನಾವು ನಿಜವಾಗ್ಲೂ ಭಾರತ ದೇಶದೊಳಗೆ ಕರ್ನಾಟಕ ಇಡೀ ಭಾರತವನ್ನು ನೋಡಕತ್ತದ. ಯಾಕೆ ನೋಡಕತ್ತದ ಅಂದ್ರ ಎಂದೆಂದೂ ಆಗದೇ ಇರುವಂತ ಹೋರಾಟ, ರೈತರಿಗಾಗಿ ನಡೆದಿರುವಂತ ಹೋರಾಟ ಯಾವ್ದು, ಅದರಿಂದ ಇದು ಕಬ್ಬಿನ ಬೆಲೆಗಾಗಿ ಹೋರಾಟ. ಅದಕ್ಕ ಒಂದು ಎಲ್ಲರೂ ಎಲ್ಲೆಲ್ಲಿ ನಿಂತ್ಕೊಂಡಿದ್ರಲ್ಲ ಅಲ್ಲಿ ಒಂದ್ 5 ನಿಮಿಷ ಸಮಾಧಾನ ನೋಡ್ರಿ. ಬಹಳಷ್ಟು ಜನ ನೀವೆಲ್ಲ ಕುಂತ್ಕೊಂಡ್ರೆ ಬಹಳ ಚಲೋ ಆಗ್ತದ.
ಏ ಕುಂತ್ಕೊರಿಪ್ಪ,
ಬಹುತೇಕ.
ಏ ಅಣ್ಣವ್ರ, ನಾನ ಸ್ವಾಭಿಮಾನಿ. ಒತ್ತಾಡ್ಬೇಡ್ರಿ, ಯಾಕೆ ಒತ್ತಾಡಿದ್ರಿ?
ಏ ತಳಗ್ ಕುಂತ್ಕೊರಿ. ಏ ಕುಂಡ್ರಪ್ಪ ತಳಗ,
ಮಹಾ ಸ್ವಾಮೀಜಿಗಳು ಮಾತಾಡೋರು, ಅವ್ರು ಏನ್ ಮಾತಾಡೋರು, ಯಾರ ಸಂಬಂಧ ಮಾತಾಡೋರು? ಇಲ್ಲಿ ಜನ ಆಜುಬಾಜುಕಿನವ್ರ ಸರಿ ಸರ್.
ತಳಗ್ ಕುಂಡ್ರಿ.
ಅದಕ್ಕ ಅಪ್ಪ ಅವ್ರು ಅಪ್ಪಾಜಿ ಅದಕ್ಕ ಸ್ವಾಮೀಜಿ ಅವ್ರದವರು ನಮ್ಮ ಮಹಾರಾಷ್ಟ್ರ ನಿಲ್ರಿ, ಯಾಕೆ ನಿಲ್ರಿ ಸಾಹೇಬ್ರೆ, ಬನ್ನಿ ಸಾಹೇಬ್ರೆ ನಮಸ್ಕಾರ. ನಿಲ್ರಿ. ಅದಕ್ಕ ಸ್ವಾಮೀಜಿಗಳ ಮಾರ್ಗದರ್ಶನ ಮಾಡಿದ್ರು. ನೆಟ್ಗೆಲ್ಲ ಸಮಾಧಾನ ಕೇಳ್ರಿ.
ಸರಿ ಗಪ್ರಿ ಸರ.
ಮ್ಯಾಲತ್ತ ನೀ ಮ್ಯಾಲತ್ತ.
ನಾನು ಇಲ್ಲಿ ನಿಮ್ಮ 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 ಕೂಗು ವಿಧಾನಸೌಧ ಅಲ್ಲಾಡ್ಸಿದೆ. ಇಷ್ಟು ಚಡ್ಡಿ ಒದ್ದೆ ಆಗಿದೆ. ನ್ಯಾಯ ಸಿಕ್ಕೇ ಸಿಗುತ್ತೆ, ಸಿಗಲೇಬೇಕು. ನೋಡಿ, ನಾನು ಭಾಷಣ ಮಾಡಕ್ಕಂತೂ ಬಂದಿಲ್ಲ ಇಲ್ಲಿ. ನೀವೆಲ್ಲ ನೋವಲ್ಲಿದ್ದೀರಾ, ಒಂದ್ ಬೆಲೆ ಬೇಕು ಅಂತ. ಆ ಬೆಲೆ ಸಿಗ್ಲಿಕ್ಕೆ ನಂದೊಂದು ಸಣ್ಣ ಧ್ವನಿ ಬಿಟ್ರೆ ಬೇರೆ ಏನಿಲ್ಲ. ನಾನು ಇಲ್ಲಿ ಭಾಷಣ ಮಾಡೋದಾಗಿರ್ಬೋದು ಅಥವಾ ನನ್ಗೆ ರಾಜಕೀಯವಾಗಿ ಬಣ್ಣ ಬಣ್ಣದ ಮಾತುಗಳು ಕೂಡ ಆಡಕ್ ಬರಲ್ಲ. ನನ್ಗೆ ನೈಜವಾಗಿ ಏನಂತಂದ್ರೆ, ನಮ್ಮನೆ ಕರ್ನಾಟಕದ ಯಾವುದೇ ಮನೇಲಿ ಒಬ್ಬಟ್ಟಾಯ್ತು ಅಂತಂದ್ರೆ, ಕಡುಬು ಆಯ್ತು ಅಂತಂದ್ರೆ, ಪಾಯಸ ಮಾಡಿದ್ರೆ ಅದಕ್ಕೆ ಕಾರಣಕರ್ತರು ನೀವೇ. ನಮ್ಮನೆಯಲ್ಲಿ ಸಿಹಿ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಕಾರಣ ರೈತರಾಗಿದ್ರೆ, ಆ ರೈತರನ್ನ ಬೀದಿ ನಿಲ್ಸಿರುವಂತ ವ್ಯವಸ್ಥೆ ಸರ್ಕಾರ ಮತ್ತೆ ನಡ್ಕೊಂತಿರೋ ರೀತಿಗೆ ನಮಗೂ ಕೂಡ ಬೇಜಾರಿದೆ. ನಮ್ಮ ರೈತರ ಜೊತೆ ಬಿತ್ತಿದ್ರ, ಉತ್ತಿದ್ರ, ಕಳೆ ಕಿತ್ತಿದ್ರ, ನೀರ್ ಹರಿಸಿದ್ರ, ಏನೂ ಮಾಡ್ಲಿಲ್ಲ. ಆದ್ರೂ ಸಾವಿರಾರು ಕೋಟಿ ಲಾಭ ಮಾಡ್ತಾರೆ ಶುಗರ್ ಫ್ಯಾಕ್ಟರಿ ಓನರ್ಗಳು. ನಿಮಗೆ ನ್ಯಾಯಯುತವಾದಂತ ಬೆಲೆ ಕೊಡ್ಲೇಬೇಕು, ಕೊಟ್ಟೆ ಕೊಡ್ತಾರೆ, ಕೊಡ್ಲೇಬೇಕು, ಕೊಡ್ಲೇಬೇಕು. ಆಮೇಲೆ ಇದು ನಿಮ್ಮ ಹಕ್ಕು, ನಿಮ್ಮ ಹಕ್ಕುಗೋಸ್ಕರ ಈ ಹೋರಾಟ. ಆಮೇಲೆ ಹೋರಾಟ ಬೆಳಗಾಂಗೇನು ಹೊಸದೇನಲ್ಲ, ಸಾಕಷ್ಟು ಹೋರಾಟಗಳಿಗೆ ಬೆಳಗಾಂ ಒಂದು ದೊಡ್ಡ ಹೆಸರುವಾಸಿಯಾಗಿದೆ. ಸ್ವಾಮೀಜಿಗಳು ಹೇಳಿದ ಹಾಗೆ ತಾವೆಲ್ಲರೂ ಕೂಡ ಒಂದ್ ಸ್ವಲ್ಪ ಡಿಸಿಪ್ಲಿನ್ ಒಂಚೂರು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು, ಬೇರೆ ಏನೂ ಅವಶ್ಯಕತೆ ಇಲ್ಲ. ಆಮೇಲೆ ಕರ್ನಾಟಕದಲ್ಲಿ 81 ಶುಗರ್ ಫ್ಯಾಕ್ಟರೀಸ್ ಇದೆ. ನಾನು ನೀವೆಲ್ಲ ಬೀದಿ ಬಂದ್ಮೇಲೆ ನಂಗೂ ಗೊತ್ತಾಗಿದ್ದು 81 ಶುಗರ್ ಫ್ಯಾಕ್ಟರಿಗಳಿದೆ. ಅಂದು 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 ಬ್ರಿಟಿಷರು ಇವತ್ತು ದುಡ್ಡಿರುವಂತ ದೊಡ್ಡವರು ಶುಗರ್ ಫ್ಯಾಕ್ಟರಿ ಓನರ್ಗಳಾಗಿದ್ದಾರೆ. ನಿಮ್ಮಗಳಿಗೆ ನ್ಯಾಯಯುತವಾದಂತ ಬೆಲೆ ಕೊಡಬೇಕಾದ್ದು ಶುಗರ್ ಫ್ಯಾಕ್ಟರಿಗಳ ಕೆಲಸ. ಶುಗರ್ ಫ್ಯಾಕ್ಟರಿಗಳಿಗೆ ಶುಗರ್ ಫ್ಯಾಕ್ಟರಿಗಳಿಗೆ ಮೂಗ್ದಾರ ಹಾಕ್ಬೇಕಾಗಿರೋದು ಕಾಂಗ್ರೆಸ್ ಸಿದ್ದರಾಮಯ್ಯನವರ ಸರ್ಕಾರದ ಕೆಲಸ. ಅದನ್ನ ಅವ್ರು ಮಾಡ್ತಾರೆ ಅಂತ ನಾವು ನಂಬಿದ್ದೇವೆ. ಅದು ಆಗ್ಲೇಬೇಕು, ಹಾಗೇ ಆಗುತ್ತೆ. ತಾವೆಲ್ಲರೂ ಕೂಡ ತಾಳ್ಮೆಯಿಂದ.
ಆಗ್ಲೇಬೇಕು, ಆಗ್ಬೇಕಾ? ಆಗ್ಲೇಬೇಕಾ? Thank you sir. ಆಗತ್ತೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಖಂಡಿತ ಸಿಕ್ಕೇ ಸಿಗುತ್ತೆ. ನಾವು ಕೂಡ ನಿಮ್ಮ ಧ್ವನಿಯಾಗಿದ್ದೀವಿ. ಎಸ್, ನಾವು ಕೂಡ ನಿಮ್ಮ ಧ್ವನಿಯಾಗಿದ್ದೀವಿ. ನನ್ನನ್ನ ಇಲ್ಲಿ ಕರೆದು ನನಗೆ ಒಂದು ಯೋಗ್ಯತೆ ಇದೆ ಮೈಕ್ ಹಿಡ್ಕೊಂಡು ಮಾತಾಡೋಕ್ಕೆ ಅಂತ ನಮಗೆ ಮೈಕ್ ಕೊಟ್ಟು ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು ತಿಳಿಸುತ್ತಾ, ಒಂದಂತ ನಿಜ, ಈ ಹೋರಾಟಕ್ಕೆ ನಿಮಗೆ ಸಿಕ್ಕೇ ಸಿಗುತ್ತೆ. ಧನ್ಯವಾದಗಳು. ನಾನು ಸ್ವಾಮೀಜಿ ಕೊಡ್ತೇನೆ. ಧನ್ಯವಾದಗಳು.
ರೈತ ಸಂಘಟನೆಗೆ, ರೈತ ಸಂಘಟನೆಗೆ.
ನನಗೆ ಅಲ್ಲ, ಬೇಡಿಕೆ ಏನು ಅಂತಂದ್ರೆ 3,500 ರೂಪಾಯಿ. 3,500 ರೂಪಾಯಿ ದೊಡ್ಡ ವಿಚಾರನೇ ಇಲ್ಲ ಅವ್ರಿಗೆ. ಯಾಕೆ ಅಂತಂದ್ರೆ ಒಂದು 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 ಟನ್ನಲ್ಲಿ ಸುಮಾರು 15,000ಕ್ಕಿಂತ ಹೆಚ್ಚು ಲಾಭ ಮಾಡುವಂತ ಶುಗರ್ ಫ್ಯಾಕ್ಟರಿಗಳವ್ರಿಗೆ 3,500 ಕೊಡೋದು ದೊಡ್ಡ ವಿಚಾರ ಅಲ್ಲ. ಸರ್ಕಾರ ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರ ರೈತರ ಪರವಾಗಿ ನಿಂತ್ಕೊಳ್ಬೇಕು. ಶುಗರ್ ಫ್ಯಾಕ್ಟರಿ ಅವರು ಹೆಲಿಕಾಪ್ಟರ್ ತಗೊಳ್ತಾರೆ, ಪ್ರೈವೇಟ್ ಜೆಟ್ ತಗೊಳ್ತಾರೆ. ಅವ್ರ ಪರವಾಗಿ ನಮ್ಮ ನಮ್ಮ ರೈತರ ಹತ್ರ ಸೈಕಲ್ ಕೂಡ ಇಲ್ಲ. ಅಟ್ಲೀಸ್ಟ್ ಸೈಕಲ್ ಅವರು ಇರ್ಲಿ. ಎಸ್ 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 ಸರ್ಕಾರ ಖಂಡಿತವಾಗಿ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಶಾಂತಿಯಿಂದ ಇರಿ. ನೋಡಿ, ನೀವು ಕಳೆದ ಇಷ್ಟು ದಿನದಿಂದ ಹೋರಾಟ ಮಾಡ್ತಾ ಇದ್ದೀರಿ, ಯಾವ ರಾಜಕಾರಣಿನೂ ಬರ್ತಾ ಇಲ್ಲ. ಕಾರಣ ಹೇಗೆ ಹೇಳಿ? ಎಲ್ಲರೂ ಅವರೇ, ಎಲ್ಲರೂ ಅವರೇ, ಎಲ್ಲರೂ ಅವರೇ. ಬರೀ ಬರೀ ಬಣ್ಣ ಬಣ್ಣದ ಮಾತುಗಳು, ಮುಖವಾಡ ಹಾಕೊಂಡು ಜೀವನ ಮಾಡೋ ರಾಜಕಾರಣಿಗಳು ಬಂದಿಲ್ಲ. ನನಗೆ ಮುಖವಾಡನೂ ಇಲ್ಲ, ಬಣ್ಣ ಬಣ್ಣದ ಮಾತುಗಳು ಇಲ್ಲ. ನಾನು ನಿಮ್ ಜೊತೆ ಇದ್ದೀನಿ. ಆಮೇಲೆ ನೀವು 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 ಬೇರೆ ಅಲ್ಲ, ನೀವು ಯಾರೋ ಬೇರೆಯವ್ರಿಗೋಸ್ಕರ ಏನೋ ಹಣ ಕೇಳ್ತಾ ಇಲ್ಲ, ನಿಮ್ಮ ಕಬ್ಬಿಗೆ ನ್ಯಾಯಯುತವಾದಂತ ಬೆಲೆನ ಕೇಳ್ತಾ ಇದ್ದೀರಿ. ಅದನ್ನ ಕೊಡಬೇಕಾದ ಸರ್ಕಾರದ ಕೆಲಸ. ಕೊಟ್ಟೆ ಕೊಡುತ್ತೆ, ಕೊಡ್ಲೇಬೇಕು, ಕೊಡ್ಲೇಬೇಕು. ಆಮೇಲೆ ಅಲ್ಲ, ಈ ಹೋರಾಟ ಬರೀ ಬರೀ ಬೆಳಗಾವಿಗೆ ಸೀಮಿತವಾಗಿಲ್ಲ, ಇಡೀ ಕರ್ನಾಟಕದಲ್ಲಿ ರೈತರಿಗೆ ಇದೊಂದು ಒಂದು ದಾರಿದೀಪ ಆಗ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ರೈತರಿಗೆ ಜಯವಾಗಲಿ, ರೈತರಿಗೆ ಜಯವಾಗಲಿ. ಧನ್ಯವಾದಗಳು. ಇಲ್ಲಿ ನಮಾಯಿಸಿದ ವಕೀಲರಾದಂತ
ಜಗದೀಶ್ ಪಾಟೀಲ್ ಸಾಹೇಬ್ರಿಗೆ ಏ ಕೇಳ್ಕೊಳ್ತಾರೆ ಬರ್ರಿ ಸಾಕು. ಅವ್ರಿಗೆ ಎಲ್ಲ ರೈತರ ಪರವಾಗಿ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ರೈತರ ಪರವಾಗಿ ಧನ್ಯವಾದ.